Hi, ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಸಂಜೆ ಮಿನಿ ಬ್ಲಾಗ್ ಆಗಿರುತ್ತೆ ಇದು. ನಾನು ಸಂಜೆ ಆಗಿರೋದ್ರಿಂದ ಇವತ್ತು ಸಂಡೇನೇ ಇರುತ್ತಲ್ಲ, ಇನ್ನು ಎಕ್ಸಾಮ್ ಟೈಮಲ್ಲಿ ಮಕ್ಕಳನ್ನ ನಾವು ಡೈಲಿ ಮನೇಲಿ ಓದಿಸ್ತಾನೆ ಇರ್ತೀವಿ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋಗಿ ಆಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇಲ್ಲ ಚಂದ್ರ ಲೇಔಟಲ್ಲಿರೋ ಅಂತ ಒಂದು ಪಾರ್ಕಿಗೆ ಕರ್ಕೊಂಡೋಗಿದ್ದೆ ಆಡ್ಸೋಣ ಅಂತ ಹೇಳಿ. ಈ ಪಾರ್ಕ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ಮಕ್ಕಳು ಕೂಡ ನೀಟಾಗಿ ಕೂತ್ಕೊಳ್ಳಬಹುದು, ಆ ಥರ ಇದೆ. ಹಾಗೆ ನಾವು ಸುಮ್ಮನೆ ಆಡ್ತಾ ಇರ್ಬೇಕಾದ್ರೆ ಹಾಗೆ ಒಬ್ಬರು ಬಂದರು. ಅವರು ಯಾರಪ್ಪ ಅಂತ ಹೇಳಿದ್ರೆ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಅವರು. ಏನಕ್ಕಪ್ಪ ಬಂದಿದ್ದರು ಅಂತ ಹೇಳಿದ್ರೆ, ಅವರು ಪ್ರತಿ ಸಂಡೇ ಈ ಥರ ಒಂದೊಂದು ಏರಿಯಾದಲ್ಲಿ ಒಂದೊಂದು ಪಾರ್ಕಿಗೆ ವಿಸಿಟ್ ಮಾಡ್ತಾರಂತೆ. ಹಾಗೆ ಕೂಡ ಇವತ್ತು ಈ ಪಾರ್ಕನ್ನ ವಿಸಿಟ್ ಮಾಡಿದ್ದಾರೆ. ಇಲ್ಲಿ ಮಕ್ಕಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅವರಿಗೆ ಒಂದು ಕಾಂಪಿಟೇಷನ್ಸ್ನ ಕೊಟ್ಟಿದ್ದರು. ಏನದು ಅಂತ ಹೇಳಿದ್ರೆ ಡ್ರಾಯಿಂಗ್ ಕಾಂಪಿಟೇಷನ್. ನಿಮ್ಮ ಮಕ್ಕಳು ಟ್ಯಾಲೆಂಟ್ ಎಲ್ಲ ಹೇಗಿರುತ್ತೆ, ಯಾವ್ಯಾವ ಥರ ಬರೀತಾರೆ ಅಂತ ಹೇಳಿಬಿಟ್ಟು ನೋಡೋಣ ಅಂತ ಹೇಳಿ, ಇದೇ ಥರ ಅಂತ ಏನು ಟಾಪಿಕ್ ಕೊಟ್ಟು ಅವರು ಡ್ರಾಯಿಂಗ್ ಮಾಡಿ ಅಂತ ಹೇಳಿರಲಿಲ್ಲ. ಮಕ್ಕಳಿಗೆ ಯಾವ್ಯಾವ್ದು ಇಷ್ಟ ಆಗುತ್ತೋ ಆ ಥರ ಮಾಡಿ ಅಂತ ಹೇಳಿದ್ರು. ಮಕ್ಕಳು ಕೂಡ ಅವ್ರಿಗೆ ಇಷ್ಟ ಆಗಿರೋಂಥ ಡ್ರಾಯಿಂಗ್ನ ಮಾಡ್ತಾಯಿದ್ರು. ಇನ್ನು ಇದೆಲ್ಲ ಆದಮೇಲೆ ಇಲ್ಲಿ ಅವರು ಬಂದಿರೋ ಅಂಥವ್ರು ಏನಕ್ಕಪ್ಪ ಬಂದಿದ್ದರು ಅಂತ ಹೇಳಿದ್ರೆ, ಈಗ ಅಡ್ಮಿಷನ್ ಟೈಮ್ ಆಗಿರೋದ್ರಿಂದ ಪಾರ್ಕ್ನಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪೇರೆಂಟ್ಸ್ಗಳು ಇರ್ತಾರೆ ಅಂತ ಹೇಳಿಬಿಟ್ಟು ಬಂದಿದ್ದರು. ಅವರು ಕೂಡ ಅವ್ರದ್ದು ಅಡ್ಮಿಷನ್ ಕೂಡ ಈಸಿಯಾಗಿ ದೊರಕ್ಬೋದು ಅಂತ ಹೇಳಿ ಬಂದಿದ್ದರು. ಇನ್ನು ಮಕ್ಕಳೆಲ್ಲ ಚೆನ್ನಾಗಿ ಡ್ರಾಯಿಂಗ್ ಸಹಿತ ಮಾಡಿದರು. ಇನ್ನು ಡ್ರಾಯಿಂಗ್ ಮಾಡಿದ ಮಕ್ಕಳಿಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದರು. ಇನ್ನು ಇದೆಲ್ಲ ಆದಮೇಲೆ ಇಲ್ಲಿ ಒಂದು ಮಕ್ಕಳಿಗೆ ಇವತ್ತೇ ಆಟದ ಜೊತೆ ಪಾಠನೂ ಸಹಿತ ಆಯಿತು. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ನಾಳೆ ಸಿಗೋಣ.